Hi hello my dear viewers, welcome back to the channel. ಇದು ಶನಿವಾರ ಬೆಳಗ್ಗೆ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ಏನೋ ಬೌಲ್ ಕೊಡು ಅಂತ ಇದ್ದರು, ಅದನ್ನೇ ಕೊಡ್ತಾ ಇದ್ದೆ. ಆಮೇಲೆ ಶನಿವಾರ ನಾನು ಬ್ರೇಕ್ಫಾಸ್ಟು ಪಡ್ಡು ಮಾಡಿದ್ದೆ, ಹಾಗೆಯೇ ಕಡಲೆಬೇಳೆ ಚಟ್ನಿ ಮಾಡಿದ್ದೆ, ಕೊಬ್ಬರಿ ಹಸ್ ಹಸಿಮೆಣ್ಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಾಗಿತ್ತು. ನೋಡಿ ಇಲ್ಲಿ ಪಡ್ಡು ಇಲ್ಲಿ ಚೆನ್ನಾಗಿ ಇದು ಆಗ್ತಾಯಿದೆ, ರೆಡಿ ಆಗ್ತಾಯಿದೆ. ಮತ್ತು ಪಡ್ಡಿಗೆ ಮಸಾಲೆ ಪಡ್ಡು ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಅದೆಲ್ಲ. ಇದು ಕಡಲೆಬೇಳೆ ಚಟ್ನಿ ರುಬ್ಬಿದ್ದೀನಿ, ಒಗ್ಗರಣೆ ಏನೂ ಹಾಕಲಿಲ್ಲ ನಾನು. ಚೆನ್ನಾಗಾಗಿತ್ತು. ಹುಣಸೆ ಹಣ್ಣು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿದ್ರೆ ಚಟ್ನಿ ಚೆನ್ನಾಗಿರುತ್ತೆ. ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ, ಬಿಸಿಲು ಬೇರೆ ಇದೆಯಲ್ವ. ಕಡಲೆಬೇಳೆ ಚಟ್ನಿಗೆ ಒಣ ಮೆಣಸಿನ್ಕಾಯಿ ಒಳ್ಳೆ ಕಾಂಬಿನೇಷನ್. ಪಡ್ಡು ಅಂದರೆ ನನಗೆ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ಮತ್ತು ಎರಡು ಹಂಚಿದೆ ನಮ್ಮ ನಮ್ಮ ಮನೆಯಲ್ಲಿ. ಒಂದು ಕಲ್ಲಿಂದು ಬ್ಲ್ಯಾಕ್ ಕಲರ್ದು ಬರುತ್ತೆ ಕಲ್ಲದು, ಆಮೇಲೆ ಇದೊಂದು ಎರಡು ಹಂಚಿದೆ. ನಾನ್ ಸ್ಟಿಕ್ದು ಅದೆಲ್ಲನೂ ಪಡ್ಡು ಟೇಸ್ಟ್ ಆಗಲ್ಲ. ನಾನ್ ಸ್ಟಿಕ್ ಪಡ್ಡು ಹಂಚಲ್ಲಿ ಅಷ್ಟೊಂದು ಒಂದು ಕ್ರಿಸ್ಪಿನೆಸ್ಸು, ಅಷ್ಟೊಂದು ಒಂದು ಏನದು ಟ್ರೆಡಿಷ್ನಲ್ ಒಂದು ಆ ಥರ ಇರಲ್ಲ ಅಂತ ಹೇಳ್ತೀನಿ. ಈ ಥರ ಒಂದು ಕಲ್ಲುಗಳಲ್ಲಿ ಆಮೇಲೆ ಈ ಥರದ್ರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಗನೆ ಬೇಯುತ್ತೆ. ಬೇಗ ಒಂದು ಸಾರಿ ಹಂಚು ಬಿಸಿ ಆಗಿಬಿಡ್ತು ಅಂದರೆ ಆಮೇಲೆ ಸೆಕೆಂಡ್ ತರ್ಡ್ ಫೋರ್ತ್ ಏನು ಬ್ಯಾಚ್ ಇರುತ್ತೆ ತುಂಬ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತಾ ಇರುತ್ತೆ. ಇದು ನೋಡಿ, ಹಿಟ್ಟು ಜಾಸ್ತಿ ರುಬ್ಬಿಟ್ಟಿದ್ದೀನಿ. ಇಷ್ಟು ಹಿಟ್ಟು ದೋಸೆನಾರು ಹಾಕ್ಬೋದು, ಇದು ಪಡ್ಡಿಗೆ ಇವತ್ತು ಹಾಕ್ತೀನಿ. ಸೊ ಈ ಥರ ಜಾಸ್ತಿ ಹಿಟ್ಟನ್ನ ರುಬ್ಬಿಟ್ಟು ಎರಡು ದಿವಸ ನಾನು ರೆಡಿ ಮಾಡ್ಕೊಳ್ತೀನಿ. ನಮ್ಮ ಇಶಾನಿ ಬ್ರೇಕ್ಫಾಸ್ಟ್ ಆಯಿತು. ಅವಳು ಪೆಡಿಗ್ರಿ ತಿಂದ್ಬಿಟ್ಲು ಅಂದರೆ ಅವಳಿಗೆ ಮತ್ತೆ ಬಂದಂಗೆ ಆಗ್ಬಿಡುತ್ತೆ, ಮಲ್ಕೊಂಡು ಬಿಡ್ತಾಳೆ ಸುಮ್ಮನೆ ಒಂದು ಕಡೆಗೆ. ಅವಳದೆಲ್ಲ ಬೆಳಗ್ಗೆ ಕೆಲಸಗಳು ಮುಗಿದ್ಬಿಟ್ರೆ. ಹಾಗೆಯೇ ದೇವ್ರದ್ದೊಂದು ಸ್ತೋತ್ರ ನಮ್ಮ ಮನೆಯವ್ರು ಹಾಕ್ಬಿಟ್ಟು ಪೂಜೆ ಮಾಡ್ತಿರ್ತಾರೆ.
ಇವತ್ತು ಶನಿವಾರ ಹನ್ನೆರಡು ಗಂಟೆ ಆಗಿದೆ. ನಾನು ಏನದು ಖುಷ್ಬು ಆಯಿಲು ಅಲ್ಲ, ಇವತ್ತು ಶನಿವಾರ ಸರಿಯಾಗಿ ಹನ್ನೆರಡು ಗಂಟೆ ಆಗಿದೆ. ಇದು ನೋಡಿ ಹೇಳಿದ್ನಲ್ಲ, face massage oil, herbal oil. ನಾನು ಇದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ಡೀಟೇಲಾಗಿ ಇದನ್ನು ನಾನು ತೋರಿಸ್ಕೊಡ್ಬೇಕು, ಏನೇನು ಆಯಿಲ್ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ಬೇಕು ಅನ್ನೋದಾಗಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಹರ್ಬಲ್ ಆಯಿಲ್ ಅಂತ ಹೇಳ್ತೀನಿ, ಖುಷ್ಬು ಆಯಿಲ್ ಅನ್ನೋದಕ್ಕಿಂತ herbal face massage oil, home made face massage oil ಅಂತ ಕೂಡ ಹೇಳ್ಬೋದು. ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ ಸ್ಕಿನ್ಗೆ. ಸೊ ಅದನ್ನೇ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಅಪ್ಲೈ ಮಸಾಜ್ ಮಾಡಿ one one and half hour ನಾನು ಹಾಗೆ ಅದೇ ಮೇಲೆ ಆಯಿಲ್ ಮಸಾಜು ಮಾಡಿದ್ದೆ ಹೇರ್ಗೆ. ಕೊಬ್ಬರಿ ಎಣ್ಣೆ ಅದೆಲ್ಲನೂ ಮಿಕ್ಸ್ ಮಾಡಿಟ್ಟಿರ್ತೀನಿ. ಹರ್ಬಲ್ ಹೋಮ್ ಮೇಡ್ ಆಯಿಲ್ನೇ ಹೇರ್ಗೆಲ್ಲ ಮಸಾಜ್ ಮಾಡಿ ಆಗಿ ಆದಮೇಲೆ ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಟು ನಾನು ಷಣ್ಮುಗಾನಂದ ಸೀಕಾಕಾಯಿ ಪೌಡ್ರು ಮತ್ತು ಸ್ವಲ್ಪ ಶಾಂಪೂ, ಎರಡು ಶಿಕಾಕಾಯಿ ಶಾಂಪೂನ ಮಿಕ್ಸ್ ಮಾಡಿ ನಾನು ಹೇರ್ ವಾಶ್ ಮಾಡಿದ್ದೀನಿ. ಷಣ್ಮುಗಾನಂದ ಆಯಿಲು, ಷಣ್ಮುಗಾನ ಸಾರಿ ಷಣ್ಮುಗಾನಂದ ಶೀಕಾಕಾಯಿ ಪೌಡ್ರು ಮತ್ತು ಶೀಕಾಕಾಯಿ ಶಾಂಪು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹೇರ್ನ ನೀಟಾಗಿ ಕೋಲ್ಡ್ ವಾಟ್ರಲ್ಲಿ ನಾನು ವಾಶ್ ಮಾಡ್ಕೊಂಬಂದಿದ್ದೀನಿ. ಆಮೇಲೆ ಇವಾಗ ಮನೆ ನೋಡೋಕ್ಕೂ ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸಗಳಿದೆ ತುಂಬ. ಮನೆ ಇವಾಗ ಆಲ್ರೆಡಿ ಒಂದು ನೋಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಅದೂ ಏನಾಗ್ತಾ ಇದೆ, ಏನು ನಡೀತಾ ಇದೆ ಅಂತ ಕೂಡ ಹೇಳ್ತೀನಿ. ಸ್ವಲ್ಪ ಕೆಲಸಗಳಿದೆ, ಅದನ್ನು ನಾವು ಮಾಡಬೇಕು ಅಂತ ಹೇಳ್ತೀನಿ. ನಾನು ನಮ್ಮ ಮನೆಯವರು ಇವಾಗ ಪಡ್ಡು ತಿಂದು ರೆಡಿ ಆಗಿದ್ದೀವಿ. ಇವಾಗ ನಮ್ಮ ಇಶಾನಿಗೆ ಟಾಟಾ ಬಾಯ್ ಬಾಯ್ ಮಾಡಿ ಅವಳಿಗೆ ಹೇಳ್ಬಿಟ್ಟು ಹೋಗಬೇಕು. ಐಸ್ ಕ್ರೀಮ್ ತೊಗೊಂಡು ಬರ್ತೀವಿ ಅಂತ ಹೇಳಿದ್ರೆ ಸುಮ್ಮನೆ ಮಲ್ಕೊಂಡ್ಬಿಡ್ತಾಳೆ. ನಾವು ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಬರ್ಬೇಕು. ನೋಡಿ, ಹೇರ್ನು ಈವನ್ ಅಷ್ಟೇ ಹೇರ್ ಕೇರ್ನ ಮಾಡಿದ್ರೆ ಈ ಸಮ್ಮರಲ್ಲಿ ಹೇರ್ ವಾಶ್ ಮಾಡಿ ಆದಮೇಲೆ ಗಾಳಿಗೆ, ಬೈಕಲ್ಲಿ, ಡಸ್ಟಲ್ಲಿ ಎಲ್ಲ ಪೊಲ್ಯೂಷನಲ್ಲಿ ಹೋದರೆ ಹೇರ್ ಸ್ಪ್ಲಿಟ್ಸ್ ಆಗುತ್ತೆ, ಹೇರ್ ಬ್ರೇಕೇಜ್ ಆಗುತ್ತೆ, ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ವೀಕ್ ಆಗುತ್ತೆ. ಅದಕ್ಕೇ ಏನು ಮಾಡಬೇಕು, ಒಂದು ಕಾಟನ್ ದುಪಟ್ಟ, ಕಾಟನ್ ಸ್ಕಾರ್ಫ್ ಥರದ್ದು ಏನಾದರೂ ನೀಟಾಗಿ ಹೇರ್ನೆಲ್ಲ ಹೀಗೆ ಈ ಥರ ಟೈ ಮಾಡಿಕೊಂಡು ನೀಟಾಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಟೂ ವೀಲರಲ್ಲಾಗಲಿ ಇಲ್ಲ ನಾವೆಲ್ಲಾದರೂ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಜರ್ನಿ ಮಾಡ್ತಾ ಇದ್ದೀವಿ ಅಂದಾಗ ಖಂಡಿತವಾಗ್ಲೂ ಆ ಥರ ಹೇರ್ನ ನಾವು ಒಂದು ಸೆಕ್ಯೂರ್, ಒಂದು ಅದಕ್ಕೆ ಪ್ರೊಟೆಕ್ಷನ್ ಹೇರ್ಗೆ ಕೊಡಬೇಕು. ತುಂಬ ಬಿಸಿಲಿದೆ, ಡಸ್ಟ್ ಇದೆ, ಧೂಳಿದೆ ಹೊರಗಡೆ ಎಲ್ಲನೂ. ನಾನು ಇಷ್ಟು ಕೇರ್ಫುಲ್ಲಾಗಿ ಇದನ್ನು ಹೇರ್ ವಾಶ್ ಮಾಡಿಕೊಂಡು ಖಂಡಿತವಾಗ್ಲೂ ಈ ಥರ ಅಂತೂ ನಾನು ಬಿಟ್ಕೊಂಡು ಹೋಗಲ್ಲ. ನಾನು ಕಾಟನ್ ದುಪಟ್ಟನ ವೇರ್ ಮಾಡಿಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಹೋಗ್ತೀನಿ ಅಂತ ಹೇಳ್ತೀನಿ. ಸೊ ಮಲಗಬೇಕಾದ್ರೂ ಅಷ್ಟೇ, ನಾನು ಎಡ್ಜ್ವರೆಗೂ ನೀಟಾಗಿ ಜಡೆ ಹೆಣೆದು ಈ ಥರ ಫೋಲ್ಡ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕಿರ್ತೀನಿ. ಇಲ್ಲ ಎಡ್ಜ್ವರೆಗೂ ನಾನು ಜಡೆನ ಹೆಣೆದ್ಬಿಟ್ಟೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟೆ ಮಲ್ಕೊಳ್ಳೋದು. ಅವಾಗ ಕೂದಲು ಬ್ರೇಕೇಜ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ಯಾವಾಗಲೂ ಕೂದಲು ಬಿಟ್ಕೊಂಡಿರೋಕೆ ನನಗೆ ಇಷ್ಟ ಆಗಲ್ಲ. ಇವಾಗ ಫ್ರೈಡೇನೂ ನಾನು ತಲೆ ಸ್ನಾನ ಮಾಡಿದ್ರೆ ಸ್ಯಾಟರ್ಡೆ ಮಾಡ್ತಾಯಿದ್ದೀನಿ. ಫ್ರೈಡೇ ನನ್ನ ಕ್ಲಾಸ್ ಇರುತ್ತೆ, ಹೋಗೋದು ಬರೋದು ವೆಟ್ ಹೇರ್ ಇಟ್ಕೊಂಡು ನಾನು ಬಸ್ಸಲ್ಲೆಲ್ಲ ಹೋಗಿ ಬಸ್ ಸ್ಟ್ಯಾಂಡಲ್ಲೆಲ್ಲ ತುಂಬ ಡಸ್ಟು, ಸನ್ಗೆ ಬಿಸಿಲಿಗೆ ಕೂದಲು ಹಾಳಾಗುತ್ತೆ ಅಂದ್ಬಿಟ್ಟು ಶನಿವಾರನೇ ನಾನು ಕೂದಲನ್ನ ನೀಟಾಗಿ ಎಲ್ಲ ಮಸಾಜ್ ಮಾಡಿಕೊಂಡು ಆಯಿಲ್ ಮಸಾಜ್ ಮಾಡಿ ನಾನು ಈ ಥರ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಏನೇ ಎಷ್ಟೇ ಕೆಲಸ ಇದ್ರೂ ನಮ್ಮ ಸ್ಕಿನ್ ಆ್ಯಂಡ್ ಹೇರ್ಗೆ ನಾವು ಸ್ವಲ್ಪನ ಟೈಮನ್ನು ಕೊಡಬೇಕಾಗತ್ತೆ, ನಮ್ಮ ಫುಡ್ಗೆ, ನಮ್ಮ ಡಯಟ್ಗೆ. ಖಂಡಿತವಾಗ್ಲೂ ಬಿಸಿಲು ಜಾಸ್ತಿ ಇದೆ, ಫ್ರೂಟ್ಸ್ ಕೂಡ ನಾನು ಜಾಸ್ತಿ ತೊಗೊಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇದನ್ನು ನಾನು ಸ್ಟಿಚ್ ಮಾಡಿರೋದು ಅಂತ ಹೇಳಿದ್ನಲ್ವ, ನೋಡಿ ತುಂಬ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೊಂದೂ ಕಾಲರ್ದು ಹೇಳಿದ್ನಲ್ವ, ಒಂದು ಗ್ರೀನ್ ಕಲರ್ದು, ಅದನ್ನು ಸ್ಟಿಚ್ ಸ್ವಲ್ಪ ಸ್ಲಿಟ್ ಸೈಡಲ್ಲಿ ಹಾಕಬೇಕು ಅಷ್ಟೇ. ನಾವು ಇವಾಗ ಮನೆ ಒಂದು ಏನು ತೋರಿಸಿದ್ದೀನಲ್ಲ ಅದನ್ನು ನಮ್ಗೆ ಇಷ್ಟ ಆಗಿದೆ, ಅದಕ್ಕೂ ನಾವು ಹೋಗೋದಂತ ಇದೆ. ಸೊ ಅದು ಓನ್ ಹೌಸ್ ತೊಗೊಂಡಿದ್ದೀವ ಏನು ಎತ್ತ ಅಂತಲೂ ಖಂಡಿತವಾಗ್ಲೂ ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾವು ಇವಾಗ ಏನೇ ಮನೇನ ಶಿಫ್ಟ್ ಮಾಡ್ತಾಯಿದ್ರು ಅದು ನಮಗೋಸ್ಕರ ಅಲ್ಲ, ಖಂಡಿತವಾಗ್ಲೂ ನಮ್ಮ ಇಶಾನಿಗೋಸ್ಕರ, ನಮ್ಮ ಪೂಡಲ್, ಟಾಯ್ ಪೂಡಲ್ ಪಪ್ಪಿಗೋಸ್ಕರ, ನಾಯಿ ಮರಿಗೋಸ್ಕರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಳನ್ನ ಬಿಟ್ಟಿರೋಕ್ಕೆ ನಮಗಿಷ್ಟ ಇಲ್ಲ, ನಮ್ಮನ್ನು ಬಿಟ್ಟು ಅವಳು ಇರೋದಿಲ್ಲ ಅಂತ ಹೇಳ್ತೀನಿ. ಹಾಗಾಗಿನೇ ಅವಳಿಗೋಸ್ಕರ ನಾನು ಸ್ವಲ್ಪ ಕೆಲವೊಂದು ಈ ಥರ ಏನೋ ಒಂದು ಇದನ್ನು ಮಾಡಲೇಬೇಕಾಗತ್ತೆ. ಸ್ವಲ್ಪ ಕಂಡೀಷನ್ಗಳು ಇರೋ ಮನೆಗೆ ನಾನು ಹೋಗೋಕೆ ಅಷ್ಟೊಂದು ಇಷ್ಟಪಡಲ್ಲ. ಸೊ ನಮ್ಮ ಪೆಟ್ಟಿಗೆ, ನಮ್ಮ ಪೆಟ್ ಫ್ರೆಂಡ್ಲಿ ಇರೋ ಒಂದು ಮನೆಗೆ ನಾನು ಖಂಡಿತವಾಗ್ಲೂ ಹೋಗೋಕೆ ಇಷ್ಟಪಡ್ತೀನಿ. ನಂದು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ, ಇದಕ್ಕೆ ಮುಂಚೆ ವ್ಲಾಗಲ್ಲಿ ನಾನೇನು ಶೇರ್ ಮಾಡಿದ್ದೀನಿ ಮನೇನ, ಒಂದು two B H K independent ಹೌಸ್ನ ಏನು ಶೇರ್ ಮಾಡಿದ್ದೀನಿ, ಡ್ಯೂಪ್ಲೆಕ್ಸ್ ಹೌಸು. ಅಲ್ಲಿ ಓನರು ಅವರು ಫಾರಿನಲ್ಲಿದ್ದಾರೆ. ಸೊ ಅವ್ರು ನಮಗೆ ಪೆಟ್ ಫ್ರೆಂಡ್ಲಿ ಇರೋ ಮನೆಯೇ ಆಯಿತು ಇರಿ, ಪೆಟ್ ಇದ್ದರೂ ಪರವಾಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹೀಗೆ ನಾವು ಈ ಥರ ಒಂದು ನಮಗೂ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಖುಷಿ ಇರಬೇಕು ಅಂತ ಅನ್ನೋದು ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿನೇ ನಮ್ಮ ಈಶಾನಿಗೋಸ್ಕರ ನಾವು ಮನೇನ ಶಿಫ್ಟ್ ಮಾಡ್ತಾಯಿದ್ದೀವಿ, ಅವಳಿಗೋಸ್ಕರನ ಅಂತ ನಾನು ಹೇಳ್ತೀನಿ ಖಂಡಿತವಾಗ್ಲೂ. ಸೊ ಬನ್ನಿ, ಇವಾಗ ನನ್ನ ಪ್ರಯಾಣ, ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ. ಖಂಡಿತವಾಗ್ಲೂ ವ್ಲಾಗ್ನ ಸ್ಕಿಪ್ ಮಾಡ್ದಲೆ, ಎಲ್ಲೂ ಸ್ಕಿಪ್ ಮಾಡ್ದಲೆ ವಾಚ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲಿರಲಿ, ಆಶೀರ್ವಾದನೂ ಇರಲಿ. ನನ್ನ ಒಂದು ಏನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ನ ಕೊಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಸರಿ.
ಹಾಗೆಯೇ ಸ್ವಲ್ಪ ಕೆಲಸಗಳಿತ್ತು ಹೊರಗಡೆಗೆ, ನನಗೆ ಮೆಟೀರಿಯಲ್ ತೊಗೊಂಬರೋದು. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ನನಗೆ ಕರೆದಿದ್ರು ಅವರ ಮನೆ ಹತ್ತಿರ. ಸೊ ಅವ್ರನ್ನೂ ಹಾಗೆ ಮೀಟ್ ಮಾಡಿದ ಹಾಗಾಗುತ್ತೆ. ಒಂದಿಷ್ಟು ಕೆಲಸಗಳು ಇರುತ್ತಲ್ಲ ವೀಕೆಂಡಲ್ಲಿ, ಈ ಥರ ಶನಿವಾರ ಭಾನುವಾರ ಅದಕ್ಕೇ ಹೋಗೋದು, ಇನ್ನೇನು ಮಾಲ್ಗೆ ಶಾಪಿಂಗ್ಗೆ ಸುತ್ತಾಡೋಕ್ಕೆ ಅಂತ ಅಲ್ಲ. ನನ್ನ ಒಂದು ಇವಾಗ ಟೈಲರಿಂಗ್ದಾಯಿತು, ಮತ್ತು ಅದಕ್ಕೆಲ್ಲ ಕೆಲವೊಂದು ಮೆಟೀರಿಯಲ್ಸ್ಗೆ, ಮತ್ತು ಫ್ರೆಂಡ್ಸ್ ಯಾರಾದರೂ ಏನಕ್ಕಾದರೂ ಕರೆದಿದ್ರೆ ಹೋಗೋದಿರುತ್ತೆ. ಸೊ ಹೀಗೆ ನಾನು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ಎಷ್ಟು ಟೈಮ್ ಆಗಿದೆ ಅಂದರೆ ಹತ್ತುವರೆ ಹನ್ನೊಂದು ಗಂಟೆ ಆಗಿರ್ಬೋದು ಅಂದ್ಕೊಳ್ತೀನಿ. ನಾನು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಸ್ಟೈಲ್ಗೆ ಅಂತ ಅಂದ್ಕೋಬೇಡಿ. ತುಂಬ ಬಿಸಿಲಿದೆ, ಡಸ್ಟ್ ಇದೆ, ಕಣ್ಣು ಉರಿ ಬರುತ್ತೆ ನನಗೆ. ತುಂಬ ಬಿಸಿಲಿದೆ ಅಲ್ವಾ, ಸಿಕ್ಕಾಪಟ್ಟೆ ಕಣ್ಣುರಿ ಬರುತ್ತೆ. ಅದಕ್ಕೆ ಕಣ್ಣಿಗೇನಾದರೂ ಇನ್ಫೆಕ್ಷನ್ಗಳಾದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿನೇ ನಾನು ಯಾವಾಗಲೂ ಆದಷ್ಟು ಪ್ರೊಟೆಕ್ಷನ್ ನೋಡಿ, ಕೂದಲು ಅಷ್ಟೇ ನಾನು ಕಟ್ಕೊಂಡು ನೀಟಾಗಿ ಟೈ ಮಾಡಿಕೊಂಡು ಆಮೇಲೆ ಒಂದು ಸ್ಕಾರ್ಫ್ ಹಾಕ್ಕೊಂಡು ಅದ್ರ ಮೇಲೆ ಹೆಲ್ಮೆಟ್ ಹಾಕಿದ್ದೀನಿ. ಯಾವಾಗಲೂ ನಮ್ಮ ಬೆಂಗಳೂರಲ್ಲಿ ರೂಲ್ಸ್ ಇರೋದು ಟ್ರಾಫಿಕ್ ರೂಲ್ಸು, ಇಬ್ಬರು ಇರಲಿ, ಮೂರು ಜನ ಮೂರು ಜನ ರೈಡಿಂಗ್ ಅಂತೂ ಇಲ್ಲ, ಇಬ್ಬರು ರೈಡಿಂಗು ಬೈಕ್ ರೈಡಿಂಗ್ ಅಂತ ಇದ್ದಾಗ ಇಬ್ರಿಗೂ ಹೆಲ್ಮೆಟ್ ಮಸ್ಟ್ ಆ್ಯಂಡ್ should ಇರಲೇಬೇಕು. ಆ್ಯಕ್ಚುಲಿ ಏನಾಗಿದೆ ಅಂದರೆ ನಾನು ಮಾಸ್ಕ್ ಕೂಡ ಇವನ್ ಹಾಕಬೇಕಾಗಿತ್ತು, ಮಾಸ್ಕ್ ಹಾಕಿಲ್ಲ, ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಸ್ವಾಮಿ ನಾವಿರೋದು ಹೀಗೆ, ಅರೆ ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತ ಹಾಡು ಹೇಳ್ಕೊಂಡು ನನಗೆ ತುಂಬ ಖುಷಿಯಾಗುತ್ತೆ. ಆ ಹಾಡಂದರೆ ತುಂಬ ಏನೋ ಒಂದು ಮೀನಿಂಗ್ಫುಲ್ ಇದೆ, ತುಂಬ ಅರ್ಥಪೂರ್ಣವಾಗಿದೆ. ಹಾಗಾಗಿ ಆಮೇಲೆ ಶಂಕರ್ನಾಗ್ ಅವ್ರ ಡ್ಯಾನ್ಸು, ಅದರಲ್ಲಿರೋ ಕೆಲವೊಂದು ಸೀನ್ಗಳು ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಮಾಸ್ಟರ್ ಮಂಜುನಾಥ್ ಚಿಕ್ಕ ಮಗು ಇದ್ದಾಗಿಂದು ಅದು ಅದನ್ನೇ ಹಾಡು ಹೇಳ್ಕೊಂಡು ಹೋಗ್ತಾಯಿದ್ದೀನಿ. ಎಲ್ಲಿ ಜೀವನ ನಡೆಯುವುದೋ ಅದೇ ನಮ್ಮೂರು, ಯಾರು ಸ್ನೇಹದಿ ಬರುವರೋ ಅವರೇ ನಮ್ಮೋರು.
ಹೀಗೆ ಹೇಳ್ಕೊಂಡು ಹೋಗ್ತಾ ಇದ್ದೆ. ಅದೇ ಹೇಳಿದ್ನಲ್ಲ, ಕಣ್ಣಿಗೆ ಪ್ರೊಟೆಕ್ಷನ್ನು ಮತ್ತು ಹೆಲ್ಮೆಟು ಮತ್ತು ಮಾಸ್ಕ್ ಕೂಡ ಈವನ್ ಹಾಕಬೇಕಾಗಿತ್ತು. ನಾನು ಫೇಸ್ ಮಾಸ್ಕ್ ಹಾಕಬೇಕಿತ್ತು, ಯಾಕೆಂದರೆ ತುಂಬ ಡಸ್ಟ್ ಇದೆ. ಆ ಡಸ್ಟಿಂದ ಏನಾಗುತ್ತೆ, ಇವಾಗ ಎಲ್ರಿಗೂ ಸ್ವಲ್ಪ ಹುಷಾರು ತಪ್ತಾ ಇದೆ, ಥ್ರೋಟ್ ಇನ್ಫೆಕ್ಷನ್ನು, ಫೀವರು ಆ ಥರ ಎಲ್ಲ ಬರ್ತಾ ಇದೆ. ಅದಕ್ಕಾಗಿಯೇ ಆ ಡಸ್ಟ್ ಅಲರ್ಜಿಯಿಂದ ಈ ಕೋಲ್ಡು ಇನ್ಫೆಕ್ಷನ್ಸ್ ಆಗುತ್ತೆ. ಬಟ್ ನಾನು ಕಣ್ಣಿಗಂತೂ ಕೂಲಿಂಗ್ ಗ್ಲಾಸ್ ಹಾಕಿರ್ತೀನಿ. ಕೂಲಿಂಗ್ ಗ್ಲಾಸ್ ಹಾಕಿರೋದ್ರಿಂದ ನನ್ನ ಕಣ್ಣು ಸ್ವಲ್ಪ ತಂಪಾಗಿರುತ್ತೆ ಅಂತ ಹೇಳ್ತೀನಿ. ಹೆವಿ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ. ಹೀಗೇ ಅದಕ್ಕೆ ಇನ್ನೇನು ಹೇಳಿದ್ನಲ್ವ, ನಾನು ಸ್ಟೈಲ್ಗೋಸ್ಕರ ಅಂತ ಇಲ್ಲ ಶೋ ಆಫ್ ಮಾಡೋದಕ್ಕೋಸ್ಕರ ಕೂಲಿಂಗ್ ಗ್ಲಾಸು ಇದೆಲ್ಲ ಹಾಕಲ್ಲ. ಟೂ ವೀಲರಲ್ಲಿ ಯಾರೇ ರೈಡ್ ಮಾಡಿದ್ರು, ಹೆಣ್ಮಕ್ಳಿರಲಿ, ವಯಸ್ಸಾದವ್ರು ಇರಲಿ, ಇಲ್ಲ ಒಂದು ಕಾಲೇಜ್ ಹುಡುಗಿರು ಇರಲಿ, ಈ ಥರ ಬೈಕ್ ರೈಡ್ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಕಣ್ಣಿಗೆ ನಾವು ಪ್ರೊಟೆಕ್ಷನ್ ತಗೋಬೇಕು. Cooling glass must and should wear ಮಾಡಲೇಬೇಕು ಅಂತ ಹೇಳ್ತೀನಿ, ಆಯಿತಾ?
ನಾಳೆ ಎನ್ನುವ ಚಿಂತೆ ಮನದಲ್ಲಿ ನಮಗಿಲ್ಲ, ನೆನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯೊಲ್ಲ. ಇಂದು ಏನು ಬೇಕು ಅದರ ಚಿಂತೆ ಸಾಕು, ಇಂದು ಏನು ಬೇಕು ಅದರ ಚಿಂತೆ ಸಾಕು. ಈ ಬದುಕು ಸಾಗೋ ರೀತಿ ಹೀಗೆ. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಹಾ, ಎಲ್ಲಿ ಜೀವನ ನಡೆಯುವುದೋ ಅದೇ ನಮ್ಮೂರು, ಯಾರು ಸ್ನೇಹದಿ ಬರುವರೋ ಅವರೇ ನಮ್ಮೋರು. ಯಾರೂ ಮಿತ್ರರಲ್ಲ, ಯಾರೂ ಶತ್ರುವಲ್ಲ, ಯಾರೂ ಮಿತ್ರರಲ್ಲ, ಹಾ ಯಾರೂ ಶತ್ರುವಲ್ಲ. ಈ ಬಗೆಯ ಬದುಕು ನಮದು ಎಂದು. ನೋಡಿ ಸ್ವಾಮಿ, ಹಾ ಹಾ ನೋಡಿ ಸ್ವಾಮಿ, ಓಹೋ ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹೀಗೇ ನೋಡಿ, ನಾನು ಯಾವಾಗಲೂ ನನ್ನ ಜರ್ನಿ, ನನ್ನ ಟ್ರಾವೆಲ್ನ ಎಂಜಾಯ್ ಮಾಡೋದು ಹಾಡನ್ನ ಕೇಳಿಕೊಂಡು ಇಲ್ಲ ಹಾಡನ್ನ ಹೇಳ್ಕೊಂಡು. ಒಂದು ಕನ್ನಡ ಸಾಂಗ್ ಆಯಿತು ಅದು. ಈ ಸಾಂಗ್ ಅಂತೂ ನನ್ನ ತುಂಬ ಫೇವ್ರೇಟ್, ನೋಡಿ ಸ್ವಾಮಿ ನಾವಿರೋದು ಹೀಗೆ, ಶಂಕರ್ ನಾಗ್ ಅವ್ರದ್ದು. ನನಗೆ ತುಂಬ ಖುಷಿ ಕೊಡುತ್ತೆ, ತುಂಬ ಅರ್ಥಪೂರ್ಣವಾಗಿರೋ ಒಂದು ಮೀನಿಂಗ್ಫುಲ್ ಆಗಿರೋ ಒಂದು ಸಾಂಗ್ ಅಂತ ಹೇಳ್ತೀನಿ.
ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಾಸ್ತಿ ಲೈಕ್ಗಳ್ನ ಕೊಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡ್ದಲೇ ನನ್ನ ವ್ಲಾಗ್ಗಳ್ನ ವಾಚ್ ಮಾಡಿ. ಖಂಡಿತವಾಗ್ಲೂ ಒಳ್ಳೊಳ್ಳೆ ಕನ್ ಕಂಟೆಂಟ್ ಇರೋ ಒಂದು ವ್ಲಾಗ್ನ ಇನ್ನೂ ಸ್ವಲ್ಪ ದಿವಸದಲ್ಲೇ ನಾನು ಬೇಗನೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೆಂಗಳೂರು ಹೇಗಿದೆ, ಇವಾಗ ಬಿಸಿಲು ಹೇಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಒಂದು ರೈಡ್ನ ಕೂಡ ಶೇರ್ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಒಂದು ಹೊರಗಡೆನೂ ಬರಬೇಕಲ್ವ. ಯಾವಾಗಲೂ ಮನೆಯಲ್ಲಿ ಕಿಚನ್ನು, ಕುಕ್ಕಿಂಗು, ರೆಸಿಪಿ ಇದೆ, ಆದರೆ ಎಲ್ರಿಗೂ ಬೋರಿಂಗ್ ಆಗಬಾರ್ದು. ಬೆಂಗಳೂರು, ನಮ್ಮ ಬೆಂಗಳೂರು ಹೇಗಿದೆ, ಜನಜೀವನ ಹೇಗಿದೆ ಅನ್ನೋದನ್ನು ಇದು ಇದು ನೋಡಿ ಪ್ರಾರ್ಥನಾ ಸ್ಕೂಲು, ರವಿ ಬೆಳಗೆರೆ ಅವ್ರ ಸ್ಕೂಲ್ ಅದು, ಪ್ರಾರ್ಥನಾ ಸ್ಕೂಲು. ಓಕೆನಾ? Thank you. ಇಲ್ಲಿಗೆ ಮುಕ್ತಾಯವಾಯಿತು. ಧನ್ಯವಾದಗಳು.